ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಏನು ಮಾಡ್ತಾ ಇದೀವಲ್ಲ, ಈ ಶಾಪ್ದಲ್ಲಿ ನಿಮಗೆ ಸ್ನೇಹಿತರೆ ರಿಟೇಲ್ ಬೇಕಂದ್ರೂ ಸಿಗತ್ತೆ, ಹೋಲ್ಸೇಲ್ ಬೇಕಂದ್ರೂ ಇದೆ. ರಿಟೇಲಿಗೆ ಇದು ಕೆಳಗೆ ಏನು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ರಿಟೇಲ್ ಸೆಕ್ಷನ್ ಸ್ನೇಹಿತರೆ. ಇವ್ರದ್ದು ಏನಿದೆಲ್ಲ ಮೇಲ್ಗಡೆ ಹೋಲ್ಸೇಲ್ದು ಇದೆ. ಇವು ಈ ಶಾಪ್ ಹೆಸರು ಸ್ನೇಹಿತರೆ ಇಲ್ಲಿ ನಿಮಗೆ ಬರ್ತಾ ಇದ್ದೀನಿ ನೋಡ್ಕೋಬೋದು, ರಮೇಶ್ ಸಿಂಡಿಕೇಟ್ ಅಂತೇಳಿ ಶಾಪ್ ಹೆಸರು. ಭಾಳ ಹಳೇದು ಎಲ್ಲ ನಾವು ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ಇವ್ರ ಹತ್ರ ನಿಮಗೆ ಯಾವುದು ಐಟಮ್ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಥರದ್ದು ಐಟಮ್ ಇರುತ್ತೆ. ನೀವು ಏನೂ ಬೇಕಂದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಹೋಲ್ಸೇಲ್ ರೇಟ್ದಲ್ಲಿ ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ಅದು ಇಲ್ಲೇ ಎಲ್ಲ ಸಿಗ್ತೈತಿ. ಇದು ಕೆಳಗೆ ಸೆಕ್ಷನ್ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು ಎಲ್ಲ ರಿಟೇಲ್ ಸೆಕ್ಷನ್ ಸ್ನೇಹಿತರೆ. ಇದು ಎಲ್ಲ ನಿಮಗೆ ರಿಟೇಲ್ದಲ್ಲಿ ಏನೂ ಬೇಕಂದ್ರೆ ಇಲ್ಲಿ ನೀವು ವಿಸಿಟ್ ಮಾಡ್ಬೋದು. ಒಂದು ಪೀಸ್, ಎರಡು ಪೀಸ್, ಮೂರು ಪೀಸ್ ನೀವು ಈ ಥರ ತೊಗೊಂಡ್ರೆ ನಿಮಗೆ ಹೋಲ್ಸೇಲ್ ರೇಟ್ದಲ್ಲಿ ಕೊಡ್ತಾರೆ. ಇದು ಎಲ್ಲ ಸೆಕ್ಷನ್ ಸ್ನೇಹಿತರೆ ರಿಟೇಲ್ದು ಇದೆ. ಮೇಲ್ಗಡೆ ಏನಿದೆಲ್ಲ ಇವ್ರದ್ದು ಹೋಲ್ಸೇಲ್ ಇದೆ, ಅದು ಸ್ವಲ್ಪ ನಿಮಗೆ ತೋರಿಸ್ಬಿಡ್ತೇನೆ ಸ್ನೇಹಿತರೆ. ಇದು ಸೆಕ್ಷನ್ ಏನು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹೋಲ್ಸೇಲ್ ಸೆಕ್ಷನ್ ಸ್ನೇಹಿತರೆ. ಹೋಲ್ಸೇಲ್ ನೋಡ್ಕೋಬೋದು. ಇದು ಅತಿ ದೊಡ್ಡ ಶಾಪ್ ಇದೆ ಸ್ನೇಹಿತರೆ. ಎಲ್ಲ ಐಟಮ್ ನಿಮಗೆ ಸಿಗತ್ತೆ ಇವ್ರ ಹತ್ರ. ಇದು ನೋಡ್ಕೋಬೋದು, ಎಷ್ಟು ನಿಮಗೆ ದೊಡ್ಡದಿದೆ ಇದು ಅಂಗಡಿ ನೋಡ್ಕೋಬೋದು. ಇಲ್ಲಿ ಯಾವ್ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ.
ನಮಸ್ಕಾರ.
ಸರ್, ಸ್ವಲ್ಪ ನಮ್ಮ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನನ್ನ ಹೆಸರು ಫಾರೂಕ್ ಅಂತೇಳಿ.
ಹಾಂ ಸರ್.
ನಮ್ಮ ಅಂಗಡಿ ಹೆಸರು ರಮೇಶ್ ಸಿಂಡಿಕೇಟ್, ಜವಳಿ ಸಾಲ್, ಕುಪ್ಸದ್ ಗಲ್ಲಿ, ಓಲ್ಡ್ ಸಂಗಮ್ ಅಪೋಸಿಟ್.
ಹಾಂ ಹಾಂ ಸರ್.
ಲೊಕೇಶನ್ ನೀವು ನಮ್ಮ ಗೂಗಲ್ನಲ್ಲಿ ಸರ್ಚ್ ಮಾಡ್ಬೋದು. ರಮೇಶ್ ಸಿಂಡಿಕೇಟ್ ಅಂತ ಐತಿ, ಮ್ಯಾಪ್ನಲ್ಲೇ ತೋರಿಸ್ತೈತಿ ನಿಮ್ಗೆ.
ಹಾಂ ಹಾಂ ಸರ್. Okay sir.
ಇದು ನೋಡ್ರಿ, ನಮ್ಮ ಕಡೆ ನೈಟಿ ಎಲ್ಲ ಸಿಗ್ತೈತಿ, ಎಲ್ಲ ವೆರೈಟಿ ಸಿಗ್ತೈತಿ. ನಿಮ್ಗೆ ಕ್ರಶ್ಲಿಂದ ನಮ್ಮ ನೈಟಿ ಚಾಲೂ ಆಕೈತಿ.
ಹಾಂ ಹಾಂ
ಕ್ರಶ್ ನಿಮ್ಗೆ 105 ರೂಪಾಯಿಲಿಂದ ಚಾಲೂ ಆಗೈತಿ. ಹೆವಿ ಕ್ರಶ್, ಸಾದಾ ಕ್ರಶ್ ಏನು ಮಾರಂಗಿಲ್ಲ. ಚಲೋ ರೇಟ್, ಕಂಪ್ಲೀಟ್ ಇಲ್ಲಾರ್ದ ಐಟಮ್ ಮಾರ್ತೀವಿ.
ಓಕೆ ಸರ್.
ವಿದೌಟ್ ಕಂಪ್ಲೀಟ್ ಇದ್ದಿದ್ದ ಐಟಮ್ ಒಟ್ಟೆ ಮಾರಂಗಿಲ್ಲ.
ಓಕೆ ಸರ್. ಹಾಂ sir.
ನಿಮ್ಗೆ ನೈಟಿನಲ್ಲಿ ಏನೈತಿಲ್ಲ, 105 ರೂಪಾಯಿಲಿಂದ ಕ್ರಶ್ ಚಾಲೂ ಆಗೈತಿ. 105 ರೂಪಾಯ್ದು ಐತಿ, 110 ರೂಪಾಯ್ದು ಐತಿ.
Okay sir.
ಇಸ್ಮನ್ ತಗೊಂಡ್ರೆ 125 ರೂಪಾಯ್ದು ಐತಿ. ಇಲ್ಲಿ ಎಲ್ಲ ಡಿಸೈನ್ ಗಿಸೈನ್ ಎಲ್ಲ ಸಿಗ್ತೈತಿ.
Okay sir.
ಇದ್ರಾಗ ಎಂಬ್ರಾಯ್ಡಿಂಗ್ ಸಿಗ್ತೈತಿ.
Okay.
ಎಂಬ್ರಾಯ್ಡಿಂಗ್ನಲ್ಲಿ ಏನೈತಿಲ್ಲ ನಿಮ್ಗೆ 135 rupees wholesale rate, with side pocket.
Wholesale rate sir ಇದು. ಹಾಂ ಸರ್.
ತೋಳಿಗೆ ಬಂದು ಪೈಪಿಂಗ್ ಬರ್ತೈತಿ. ಮತ್ತೆಲ್ಲ ಮಿಕ್ಸ್ ಎಲ್ಲ ನಿಮ್ಗೆ ವೆರೈಟೀಸ್ ನೋಡ್ಬೋದು.
ಓಕೆ
ಅಲ್ಫೈನಲ್ಲಿ ಮತ್ತು ಅಲ್ಫೈನ್, ಇಸ್ಪನ್, ಕಾಟನ್, ಚಲೋದು ಎಲ್ಲ ಕ್ವಾಲಿಟಿ ಬೇಕಂದ್ರೆ ಕ್ವಾಲಿಟಿ ಸಿಗ್ತೈತಿ.
ಓಕೆ.
ಅಲ್ಫೈನಲ್ಲಿ ನಿಮ್ಗೆ ರೇಂಜ್ ಚಾಲೂ ಆಗೈತಿ ನಮ್ಮ ಕಡೆ 235ಲಿಂದ ಚಾಲೂ ಆಗೈತಿ.
235 ಅಲ್ಫಾನ್ದಲ್ಲಿ ಸರ್.
ಅಲ್ಫೈನಲ್ಲಿ 235ಲಿಂದ ಚಾಲೂ ಆಗೈತಿ ವಿತ್ ಎಂಬ್ರಾಯ್ಡಿಂಗ್ ಜೊತೆಗೆ.
ಓಕೆ ಓಕೆ, ವಿತ್ ಎಂಬ್ರಾಯ್ಡ್ರಿ ಇರುತ್ತೆ.
ವಿತ್ ಎಂಬ್ರಾಯ್ಡಿಂಗ್ ಜೊತೆಗೆ ನಿಮ್ಗೆ ಅಲ್ಫೈನಲ್ಲಿ ಚಾಲೂ ಆಕೈತಿ. ಇದು ಎಲ್ಲ ಕ್ವಾಲಿಟೀಸ್ ಇರ್ತೈತಿ ರೀ ಇದ್ರಾಗ. ಇದು ಅಲ್ಫೈನ್ ಐತಿ 335, 235.
ಓಕೆ ಸರ್. ಹಾಂ ಓಕೆ.
ಇದು ಕ್ವಾಲಿಟಿ ಐತಿ ನೋಡ್ರಿ 270. ಹೋಲ್ಸೇಲ್ ಪ್ರೈಸ್ನಲ್ಲಿ 250 ರುಪೀಸ್ ಬೀಳ್ತೈತಿ ನಿಮ್ಗೆ.
270. Okay sir.
ಇದರಲ್ಲಿ ಡಿಸೈನ್ ಬೇಕಂದ್ರೆ ಡಿಸೈನ್ ಎಲ್ಲ ಸಿಗ್ತೈತಿ. ಇದಕ್ಕಿಂತ ಚಲೋ ಕ್ವಾಲಿಟಿ ಬೇಕಂದ್ರೆ ಚಲೋ ಕ್ವಾಲಿಟಿ ಸಿಗ್ತೈತಿ ರೀ.
ಓಕೆ
ಇದೆಲ್ಲ ನೋಡ್ರಿ, 350 with embroidering.
okay sir.
ಇದರಲ್ಲಿ ವಿದೌಟ್ ಎಂಬ್ರಾಯ್ಡಿಂಗ್ ಬೇಕಂದ್ರೆ ವಿದೌಟ್ ಎಂಬ್ರಾಯ್ಡಿಂಗ್ ಸಿಗ್ತೈತಿ. 3 ಬಟನ್ front ಮಿರ್ಗಿ,
Okay. Plain ಬೇಕಂತ ಪ್ಲೇನ್ ಇದೆ, ಜಿಪ್ ಬೇಕಂತ ಜಿಪ್ ಸಿಗತ್ತೆ.
ಜಿಪ್ ಬೇಕಂದ್ರೆ ಜಿಪ್ ಐತಿ, ಮದರ್ ನೈಟಿ ಗಿಟನ್ ಎಲ್ಲ ಸಿಗ್ತೈತಿ.
ಮದರ್ ನೈಟಿ ಗಿಟಿ ಎಲ್ಲ ಅವೈಲೇಬಲ್ ಇದೆ.
ಅಲ್ಫೈನ್ನಲ್ಲಿ, ಇಸ್ಪನ್ನಲ್ಲಿ, ಕ್ರಶ್ನಲ್ಲಿ ಯಾವ ಕ್ವಾಲಿಟಿ ಬೇಕನಲ್ಲಿ ಎಲ್ಲ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇಡ್ತೀವಿ.
ಹಾಂ
ಕಂಪ್ಲೀಟ್ ಒಟ್ಟೆ ಐಟಮ್ ಇಲ್ಲ, ಫುಲ್ ಹೋಲ್ಸೇಲ್ ರೇಟ್ನಲ್ಲಿ ಕೊಡ್ತೀವಿ.
ಓಕೆ ಸರ್.
ನಮ್ಮ ರಿಟೇಲು ಐತಿ, ಹೋಲ್ಸೇಲು ಐತಿ, ಎರಡೂ ಐತಿ.
ಓಕೆ ಓಕೆ ಸರ್. ಯಾಕಂದರೆ ಸ್ನೇಹಿತರೆ, ಇದು ಸೆಕ್ಷನ್ ನಾವು ಏನು ತೋರಿಸ್ತಾ ಇದ್ದೀವಿ ಎಲ್ಲ ಹೋಲ್ಸೇಲ್ ಸೆಕ್ಷನ್ ಸ್ನೇಹಿತರೆ. ರಿಟೇಲ್ ಸೆಕ್ಷನ್ ಇವ್ರದ್ದು ಕೆಳಗಡೆ ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೇನೆ. ಅಲ್ಲಿ ಎಲ್ಲ ನಿಮಗೆ ರಿಟೇಲ್ ನೀವು ಎಷ್ಟು ಪೀಸಸ್ ತೊಗೋಬೋದು. ಹಾಂ ಸರ್.
ಇದು ಅಲ್ಫೈನಲ್ಲಿ ಚಲೋ ಕ್ವಾಲಿಟಿ ಇದ್ರಿ.
ಚಲೋ ಕ್ವಾಲಿಟಿ ಸರ್ ಇದು.
ಇದರಲ್ಲಿ ನಿಮ್ಗೆ 350ಲಿಂದ ಸ್ಟಾರ್ಟ್ ಆಗೈತಿ.
Okay,
XL, XXL free size ಎಲ್ಲ ಸೈಜ್ ಸಿಗ್ತೈತಿ ನಿಮ್ಗೆ ಪೂರಾ.
ಎಲ್ಲ ಸಿಗತ್ತೆ ಸರ್.
ಇದು ನೆಕ್ಸ್ಟ್ ಏನೇ ಸೆಕ್ಷನ್ ಐತಲ್ಲ ನೈಟಿ ಇದು.
ನೈಟಿ ಸೆಕ್ಷನ್ ಸರ್ ಇದು. ಓಕೆ, ನೆಕ್ಸ್ಟ್ ಈಗ ಏನು ಐಟಮ್ ತೋರಿಸ್ತಾ ಇದ್ದೀರಾ ಸರ್?
ನಮ್ಮ ಕಡೆ ಸೆಟ್ ಬೇಕಂದ್ರೆ ಸೆಟ್ ಸಿಗ್ತೈತ್ರಿ. ಎಲ್ಲ set wise straight pant, Patiala set ಎಲ್ಲ ಟ್ರೆಂಡಿಂಗ್ ನಡೆಯತೈತಿ ಐಟಮು.
ಸೆಟ್ಟದಲ್ಲಿ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಥರದ್ದು ಕಲೆಕ್ಷನ್ ಸಿಗತ್ತೆ. Okay sir.
ಇದು ಸ್ಟ್ರೇಟ್ ಪ್ಯಾಂಟ್ ಸೆಟ್ ರೀ.
ಹಾಂ ಸರ್.
ರಿಯಾನ್ ಇರ್ತೈತಿ, ಕಾಟನ್ ಇರ್ತೈತಿ, ಸಿಂಥೆಟಿಕ್ ಮಿಕ್ಸ್ ಇರ್ತೈತಿ.
ಓಕೆ ಸರ್.
350ಲಿಂದ ಚಾಲು ಆಕೈತಿ.
300 350ಲಿಂದ ಸ್ಟಾರ್ಟ್ ಆಗುತ್ತೆ ಇದು.
350, 350ಲಿಂದ start.
3 piece set ಇದೆ sir.
3 piece set, 2 piece set ಐತಿ, 2 ಪೀಸ್ ಸೆಟ್ ಸಿಗ್ತೈತಿ.
okay.
ಈ ಕಾರ್ಡ್ ಸೆಟ್ ನಡೆದೈತಿ, 2 ಪೀಸ್ ಸೆಟ್ ನಡೆದೈತಿ.
ಹಾಂ ಸರ್.
ಅದು ನಿಮ್ಗೆ ರೇಂಜ್ 300, 280ಲಿಂದ ಸ್ಟಾರ್ಟ್ ಆಕೈತಿ.
ಹಾಂ,
ನಮ್ಮ ಕಡೆ ಪಟ್ಯಾಲ ಬೇಕಂದ್ರೆ ಪಟ್ಯಾಲ ಸಿಗ್ತೈತಿ, ಪಂಚಿ ಪಟ್ಯಾಲ ಸಿಗ್ತೈತಿ ರೀ, 350 ರೂಪಾಯಿ.
ಓಕೆ ಸರ್. ಓಕೆ, 350 ರೂಪಾಯಿ ಸರ್.
ಹೋಲ್ಸೇಲ್ ರೇಟ್ 330ನಲ್ಲೇ ಕೊಡ್ತೀವಿ. ಬ್ಯಾಗ್ ಟು ಬ್ಯಾಗ್ ರೇಟ್ ಬೇರೆ ಐತಿ. ನಮ್ಮ ಕಡೆ ಸ್ಟೇಟ್ ಪ್ಯಾಂಟ್ ಆಗಲಿ,
ಓಕೆ ಸರ್. ಇದು ಸೇಮ್ ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ಕೆಳಗಡೆ ಸಿಗತ್ತೆ, ಅಲ್ಲಿಂದ ನೀವು ಬೈ ಮಾಡ್ಬೋದು ಸ್ನೇಹಿತರೆ. ಸರ್
ಕೆಟ್ಲಾಕು ಈಗ ಬ್ಯಾಗ್ ಸೀರೀಸ್ ಇರ್ತೈತಿ ರೀ. ನಮ್ಮ ಕಡೆ ಎಲ್ಲ ವೆರೈಟೀಸ್ನಲ್ಲಿ ಸಿಗ್ತೈತಿ ನಿಮ್ಗೆ.
ಓಕೆ
ಕಾವ್ಯ, MM ಎರಡು ಕ್ವಾಲಿಟಿನಲ್ಲಿ ಸಿಗ್ತೈತಿ.
ಓಕೆ ಸರ್, ಇದು ಎಲ್ಲ ಇಲ್ಲೇ ಟ್ರೆಂಡಿಂಗ್ ಎಲ್ಲ ಕಲೆಕ್ಷನ್ ಇಲ್ಲೇ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇದರಲ್ಲಿ ನಿಮಗೆ ಯಾವ ಯಾವ ಕಂಪ್ನೀಸ್ ಬೇಕಲ್ಲ ಎಲ್ಲ ಕಂಪ್ನೀಸ್ ಇದೆ. ಇದು 3 ಪೀಸ್ ಸೆಟ್ ಇದೆ ಅಲ್ಲ ಸರ್ ಇದು?
ಇದು 3 ಪೀಸ್ ಸೆಟ್. ನಿಮ್ಗೆ ಬ್ಯಾಗ್ ಟು ಬ್ಯಾಗ್ ರೇಟ್ ಬೇರೆ ಇರ್ತೈತಿ.
ಹಾಂ, ಓಕೆ.
ನಮ್ಮ ಬ್ಯಾಗ್ನಲ್ಲಿ ಪ್ರತಿ ಮೇಲೆ ರೇಟ್ ಇರ್ತೈತಿ. ನೀ ಅಂತ ಬೇಕಂತ ತೊಗೋಬೋದು.
ಹಾಂ ಸರ್.
ಬ್ಯಾಗ್ ಮೇಲೆ ಏನೈತಿಲ್ಲ ಅರ್ಧ ಮಾಡಿ ಕೊಡ್ತೀವಿ. ಇದು 10 ಇದ್ರೆ 5 ಕೊಡ್ತೀವಿ. ಇದು 505 ರೂಪಾಯಿದು.
ಹಾಂ ಸರ್.
ಇದು ಬ್ಯಾಗ್ ಟು ಬ್ಯಾಗ್ ತೊಗೊಂಡ್ರೆ 485.
ಹಾಂ, ಓಕೆ.
ಎಲ್ಲ ಮೇಲೆ ರೇಂಜ್ ಐತಿ. ರೇಂಜ್ ಮೇಲೆ ಏನೈತೆ ಫುಲ್ ಬ್ಯಾಗ್ ತೊಗೊಂಡ್ರೆ 20 ರೂಪಾಯಿ ಡಿಸ್ಕೌಂಟ್ ಆಕೈತಿ ಪೀಸ್ ಮೇಲೆ.
20 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. Okay sir.
piece ಮೇಲೆ Discount ಅಂದ್ರೆ ಬ್ಯಾಗ್ನಲ್ಲಿ ನಿಮ್ಗೆ 200 ರೂಪಾಯಿ ಡಿಸ್ಕೌಂಟ್ ಆಕೈತಿ. ನಾವು ಏನೈತಿ ಇದರಲ್ಲಿ 10 ಐತಿ, 5 ಕೊಡ್ತೀವಿ.
Okay okay sir.
5 ಕೊಟ್ಟರೆ ಏನೈತಿ ಪೀಸ್ ಮೇಲೆ 20 ರೂಪಾಯಿ ಹೆಚ್ಚಿಗೆ ಆಕೈತಿ. ಬ್ಯಾಗ್ನಲ್ಲಿ ಎಲ್ಲ ಬರೆದಿಟ್ಟಿವಿ ನೋಡ್ರಿ, ಒಂದ್ಸಲ ವಿಸಿಟ್ ಮಾಡಿರಿ.
Okay okay sir. ಓಕೆ, 5 ಪೀಸ್ ಬೇಕಂದ್ರೆ 5 ಪೀಸ್ ತೊಗೋಬೋದು. 10 ಪೀಸ್ ಫುಲ್ ಬ್ಯಾಗ್ ತೊಗೊಂಡ್ರೆ ಮತ್ತೆ ನಿಮಗೆ ಡಿಸ್ಕೌಂಟ್ ಆಗಿ ಬರುತ್ತೆ ಸ್ನೇಹಿತರೆ. ನಿಮಗೆ ಯಾವ ಥರ ಕಲೆಕ್ಷನ್ ಬೇಕಲ್ಲ ಆ ಥರ ಇಲ್ಲಿ ಎಲ್ಲ ನೋಡ್ಕೊರಿ. ಇದು ಎಲ್ಲ ನಿಮ್ಗೆ ಏನಿದೆಲ್ಲ ಫುಲ್ ಇದು ಇರುವುದು ಎಲ್ಲ ನಿಮಗೆ 3 piece 2 piece set collection ಸ್ನೇಹಿತರೆ. ಇದು ಇದಷ್ಟಲ್ಲ, ಮತ್ತು ಮ್ಯಾಲೆಗಡೆನೂ ಇದೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಸಿಗುತ್ತೆ. ಇದೆಲ್ಲ ಬ್ಯಾಗ್ ಅದಾವೆ ನೋಡ್ಕೋಬೋದು. ಈ ಥರ ಎಲ್ಲ ಥರದ್ದು ಕಲೆಕ್ಷನ್ ಇವ್ರ ಹತ್ರ ಸಿಗುತ್ತೆ ಒಂದೇ ಶಾಪ್ದಲ್ಲಿ. ಒಂದು ಸತ ಬಂದು ವಿಸಿಟ್ ಕೊಡ್ರಿ ಶಾಪಿಗೆ ಸರ್.
ನಮ್ಮ ಕಡೆ ಸಣ್ಣ ಹುಡುಗರ ಪ್ಲಾಜೋಲಿಂದ ಚಾಲು ಆಗೈತಿ. ಸಣ್ಣ ದೊಡ್ಡ ಎರಡು ಸೈಜ್. ಸಣ್ಣ ಸೈಜ್ನಲ್ಲಿ ನಿಮ್ಗೆ 50 ರೂಪಾಯಿಲಿಂದ ಚಾಲು ಐತಿ.
ಓಕೆ ಸರ್. ಹಾಂ ಸರ್.
50 ರುಪೀಸ್. ದೊಡ್ಡ ಸೈಜ್ ತೊಗೊಂಡ್ರೆ 60 ರುಪೀಸ್ ಚಾಲು ಐತಿ. ಎಕ್ದಮ್ premium quality, premium quality complete ಇಲ್ಲಾರ್ದ item ಬಿಡ್ತೀವಿ.
premium quality ಸಿಗುತ್ತೆ sir. ಓಕೆ.
ವಿದೌಟ್ ಕಂಪ್ಲೀಟ್ ಇದ್ದಿದ್ದು ಹತ್ತು ಐಟಮ್ ಮಾರಂಗಿಲ್ಲ. ನಿಮ್ಗೆ ಪ್ಲಾಜೋ ನೋಡ್ಬೋದು, ಪ್ಲಾಜೋ ಪೂರ ಕಲೆಕ್ಷನ್ ಸಿಗ್ತೈತಿ.
ಹಾಂ ಸರ್.
ಸಣ್ಣ ಹುಡುಗರು ದೊಡ್ಡರು ಎಲ್ಲ ಸೈಜ್ ಸಿಗ್ತೈತಿ.
ಓಕೆ
50 ರುಪೀಸ್ಲಿಂದ ಸಣ್ಣ ಸೈಜ್, ದೊಡ್ಡ ಸೈಜ್ 60 ರೂಪಾಯಿಲಿಂದ ಚಾಲು ಆಕೈತಿ.
Okay sir.
Straight pant ಬೇಕಾದ್ರೆ ಸ್ಟ್ರೇಟ್ ಪ್ಯಾಂಟ್ ಸಿಗ್ತೈತಿ. ಸ್ಟ್ರೇಟ್ ಪ್ಯಾಂಟಲ್ಲಿ ನಿಮ್ಗೆ ವೆರೈಟೀಸ್ ಪೂರಾ
ಹಾಂ ಸರ್. ಬರೀ ಪ್ಯಾಂಟ್ ಬೇಕಂತ ಪ್ಯಾಂಟ್ ಸಿಗತ್ತೆ ನಿಮಗೆ.
ಇದು ಚಲೋ ವೆರೈಟಿ ಕಂಪ್ನಿದು ಇರ್ತೈತಿ. ಇದರಲ್ಲಿ L, XL, XXL, 3XL ಎಲ್ಲ ಸೈಜ್ ಸಿಗ್ತೈತಿ. Rate 170, 170 rupees.
Okay, 170 sir. Okay
ಮತ್ತು ಇದ್ರಾಗ ಏನೈತಿ ಬ್ಯಾಗಿ ಪ್ಯಾಂಟ್, ಪ್ಲಾಜೋ, ಹತ್ರ ಫ್ಯಾನ್ಸಿ ಐಟಮ್ ಬೇಕಂದ್ರೆ ಫ್ಯಾನ್ಸಿ ಐಟಮ್ ಐತಿ.
ಓಕೆ okay sir.
ಸಿಲ್ಕ್ನಲ್ಲಿ ಬೇಕಂದ್ರೆ ಸಿಲ್ಕ್ ಐತಿ, ಕಾಟನ್, ರಿಯಾನ್ ಎಲ್ಲ ಐತಿ. ಪ್ಲೇನ್, ಪ್ರಿಂಟೆಡ್ ಎಲ್ಲ ಪೂರಾ ಕಲೆಕ್ಷನ್ ನೋಡ್ಬೋದು ರೀ ನೀವು. ಕಾಟನ್ ಪಟ್ಯಾಲ, ಧೋತಿ, ಪ್ಲಾಜೋ, ಸಣ್ಣ ಹುಡುಗರು ದೊಡ್ಡವರು ಆಗಲಿ, ಪ್ರಿಂಟೆಡ್ ಆಗಲಿ, ಪ್ಲೇನ್ ಆಗಲಿ, ಕಾಟನ್ನಲ್ಲೇ ಆಗಲಿ, ಫ್ಯಾನ್ಸಿ ಐಟಮ್ ಬೇಕಂದ್ರೆ ಹುಡುಗರದ್ದು ಫ್ಯಾನ್ಸಿ ಐಟಮ್ ಐತಿ, ದೊಡ್ಡರು ಫ್ಯಾನ್ಸಿ ಬೇಕಂದ್ರೆ ಫ್ಯಾನ್ಸಿ ಐಟಮ್ ಸಿಗ್ತೈತಿ ನಿಮ್ಗೆ.
ಹಾಂ ಸರ್. ಹಾಂ ಸರ್. ಓಕೆ, ದೊಡ್ಡವ್ರದ್ದು ಬೇಕಂದ್ರೆ ದೊಡ್ಡವ್ರದ್ದು, ಸಣ್ಣವ್ರದ್ದು ಬೇಕಂದ್ರೆ ಸಣ್ಣವ್ರದ್ದು.
ಸಣ್ಣ ಸೈಜ್ನಲ್ಲಿ ಇದು ದೊಡ್ಡ ಫ್ಯಾನ್ಸಿ ಐಟಮ್ ಇರ್ತೈತಿ. ಫ್ಯಾನ್ಸಿ ಐಟಮ್ 105 ರೂಪಾಯಿ, 90 ರೂಪಾಯಿ, 115 ರೂಪಾಯಿ, 120 ರೂಪಾಯಿ ಹಿಂಗೆ ರೇಂಜ್ ನಿಂತಿರ್ತೈತಿ.
ಹಾಂ ಹಾಂ ಸರ್.
ನೀವು ಯಾವ ಕ್ವಾಲಿಟಿ ಹೇಳ್ತೀರಿ ಅದ್ರ ಮೇಲೆ ರೇಂಜ್ ಐತಿ ನಮ್ಮ ಕಡೆ.
ಓಕೆ.
ಎಲ್ಲ ನೋಡ್ಬೋದು ನೀವು.
ಹಾಂ ಸರ್.
ಇಲ್ಲೇ ಸೆಲೆಕ್ಷನ್ ಪೂರಾ ನಿಮ್ಗೆ ಯಾವ ಥರ ಬೇಕಾದ್ರೆ ಎಲ್ಲ ಸಿಗ್ತೈತಿ. ಈಗ ಪ್ಲಾಜೋ ಟ್ರೈನಿಂಗ್ನಲ್ಲಿ ನಡೀತೈತಿ, ಸಿಲ್ಕ್ ಪ್ಲಾಜೋ 115 ರೂಪಾಯಿ.
ಓಕೆ ಸರ್.
ಮತ್ತು ಸಾದಾ ನಿಮ್ಗೆ ಬೇಕಂದ್ರೆ 60 ರೂಪಾಯಿ ಚಲೋ ಆಗೈತಿ.
115 ರೂಪಾಯಿ ಸರ್ ಇದು.
ಸಿಂಥೆಟಿಕ್ ತೊಗೊಂಡ್ರೆ ಸಿಂಥೆಟಿಕ್ ಐತಿ. ಇದು ಬರೀ
ಓಕೆ, ಸಿಂಥೆಟಿಕ್ ಬೇಕಂದ್ರೆ ಅದನ್ನು ಸಿಗತ್ತೆ, ಕಾಟನ್ ಬೇಕಂದ್ರೆ ಕಾಟನ್ ಆಯಿತು, ಜಾರ್ಜೆಟ್ ಬೇಕಂದ್ರೆ ಜಾರ್ಜೆಟು.
65, 65 ಐತಿ, 65 ರೂಪಾಯ್ದು ಐತಿ, 75 ರೂಪಾಯ್ದು ಐತಿ, 86 ರೂಪಾಯ್ದು ಐತಿ.
ಹಾಂ.
ಧೋತಿ ಪ್ಯಾಂಟ್ ಐತಿ.
ಓಕೆ
ಎಲಿಫೆಂಟ್ ಪ್ಲಾಜೋ ಬೇಕಂದ್ರೆ ಎಲಿಫೆಂಟ್ ಪ್ಲಾಜೋ ಐತಿ, 120 ರೂಪಾಯಿ ಬೀಳ್ತೈತಿ ಎಲಿಫೆಂಟ್ ಪ್ಲಾಜೋ.
ಓಕೆ ಸ್ನೇಹಿತರೆ, ಪ್ಲಾಜೋದಲ್ಲಿ ನಿಮ್ಗೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ. ಪ್ಯಾಂಟ್ದಲ್ಲಿ ನಿಮ್ಗೆ ಎಲ್ಲ ವೆರೈಟಿ ಇದೆ. ಲೇಡೀಸ್ ನಿಮಗೆ ಏನೇನು ಕಲೆಕ್ಷನ್ ಬೇಕಲ್ಲ ಅದು ಎಲ್ಲ ಕಲೆಕ್ಷನ್ ಸಿಗತ್ತೆ. ಎಲ್ಲ ಥರದ್ದು ವೆರೈಟಿ ಇಟ್ಟಿದ್ದಾರೆ ಇಲ್ಲಿ, ಎಲ್ಲ ನೋಡ್ಕೋಬೋದು. ಮಕ್ಕಳಿಗೆ ಬೇಕಂದ್ರೆ ಮಕ್ಕಳಿದೆ, ದೊಡ್ಡವ್ರು ಬೇಕಂದ್ರೆ ದೊಡ್ಡವರು ಸಿಗತ್ತೆ. ಈ ಥರ ನೋಡ್ಕೋರಿ. ಪಟಿಯಾಲ ಪ್ಯಾಂಟ್.
ಕಾಟನ್ ಪಟಿಯಾಲ, ಕಾಟನ್ ಪಟಿಯಾಲ ಬರೀ 155, ಪ್ಯೂರ್ ಕಾಟನ್ ಬರ್ತೈತಿ, ಫುಲ್ ಸೈಜ್
ಹಾಂ ಸರ್. 155 ಸರ್ ಇದು. ಓಕೆ ಓಕೆ ಸರ್. ಇದ್ರಾಗೂ ನೋಡ್ಕೊರಿ ಸ್ನೇಹಿತರೆ, ಅದು ನಿಮಗೆ ಕಲರ್ಸ್ ಎಲ್ಲ ಬೇಕಂತ ಹೇಳಿ ಕಲರ್ ಎಲ್ಲ ಚಾರ್ಟ್ ಇದೆ, ಇಲ್ಲೇ ನೋಡ್ಕೋಬೋದು. ಎಲ್ಲ ಥರದ್ದು ಅವೈಲೇಬಲ್ ಇದೆ ಈ ಸೆಕ್ಷನ್ದಲ್ಲಿ. ನಿಮಗೆ ಈ ಶಾಪ್ದಲ್ಲಿ ಏನೂ ಐಟಮ್ ಸಿಗಲ್ಲ ಅನ್ನಂಗಿಲ್ಲ. ಹಾಂ ಸರ್.
100 ರುಪೀಸ್ ಬೀಳ್ತೈತಿ.
100 ರುಪೀಸ್ ಸರ್ ಇದು.
ಇದ್ರಾಗ ಸೈಜ್ ಎಲ್ಲ ಸಿಗ್ತೈತಿ, ಸಣ್ಣ XL, XXL, 3XL.
Okay okay sir, ಎಲ್ಲ ಸೈಜ್ ಅವೈಲೇಬಲ್ ಇದೆ ಸರ್.
ಇದು ಕ್ರಶ್ ಪ್ಲಾಜೋ ಎಲ್ಲ ಸೈಜ್ ಅವೈಲೇಬಲ್ ಐತಿ. ಸಣ್ಣ ಸೈಜ್ ದೊಡ್ಡ ಸೈಜ್ ಮಟ್ಟ ಪೂರಾ ಐತಿ.
ಓಕೆ ಓಕೆ. ಹಾಂ ಸರ್.
ಇಲ್ಲಿ ಅದು ಕಲೆಕ್ಷನ್ ಇರ್ಬೋದು, ನೋಡ್ಬೋದು ನೀವು. ಇದ್ರಾಗ ಕ್ರಶ್ ಬೇಕಂದ್ರೆ ಇದು ನನ್ನ ಕ್ರಶ್ ಐಟಮ್, ಇದು 115 ರೂಪಾಯಿದು.
ಹಾಂ ಸರ್.
ಅದು 100 ರೂಪಾಯ್ದು, ಇದು 115 ರೂಪಾಯಿದು. ಇಲ್ಲಿ ಬಂದರೆ ನಿಮ್ಗೆ ಹೆಚ್ಚು ಕಮ್ಮಿ ಐತಿ, ಕ್ವಾಲಿಟಿ ಮತ್ತು ಐತಿ, ಪ್ರೀಮಿಯಂ ಕ್ವಾಲಿಟಿ ಇಟ್ಟಿವಿ.
ಓಕೆ, ಮತ್ತು ಅದ್ರಾಗ ಸ್ವಲ್ಪ 5 ರೂಪಾಯಿ ಹೆಚ್ಚು ಕಮ್ಮಿ ಆತಂದ್ರೆ ಕ್ವಾಲಿಟಿ ಚೇಂಜ್ ಆಗಿಬಿಡತ್ತೆ ಸರ್. ಹಾಂ ಸರ್.
ಒಂದ್ಸರಿ ವಿಸಿಟ್ ಮಾಡಿದ್ರೆ ಗೊತ್ತಾಕೈತಿ ನಿಮ್ಗೆ ನಮ್ಮ ಕಡೆ ಎಂಥ ಕ್ವಾಲಿಟಿ ಸಿಗ್ತೈತೆ ಅಂತೇಳಿ.
Okay sir.
Veil section ನೋಡ್ರಿ. ವೇಲ್ ನಮ್ಗೆ ನಮ್ಮ ಕಡೆ ನಿಮ್ಗೆ ಮೀಡಿಯಂ ಕ್ವಾಲಿಟಿನಲ್ಲಿ ಎಲ್ಲ ರೆಗ್ಯುಲರ್ ಐಟಮ್ ಸಿಗ್ತೈತಿ.
ಹಾಂ ಸರ್.
ಇದು 25 ರುಪೀಸ್ಲಿಂದ ಚಾಲು ಆಕೈತಿ, 25ಲಿಂದ ಐತಿ.
ಓಕೆ. 25 ರುಪೀಸ್ಲಿಂದ ಸ್ಟಾರ್ಟ್ ಸರ್.
ಇದು ಸಿಫಾನ್ನಲ್ಲಿ 25. ಈ ಕಾಟನ್ ತಗೋರಿ, ಕಾಟನ್ ತಗೋರಿ, ಕಾಟನ್ 65, ಹೋಲ್ಸೇಲ್ ರೇಟ್ 65.
ಹಾಂ ಸರ್. 65. ಹಾಂ ಸರ್. Okay
ಮಾಜಿ ಅವೈಲ್ ಇರ್ತೈತಿ, ಹೋಲ್ಸೇಲ್ ರೇಟ್ 65. ಮತ್ತು Chiffon ಬೇಕಂದ್ರೆ ಸಿಫಾನ್ ಐತಿ, ಸಿಫಾನು ತಗೋರಿ.
okay sir.
ಸಿಫಾನು
Okay, chiffon collection ಜಾಸ್ತಿ ಸಿಗಲ್ಲ ಸ್ನೇಹಿತರೆ ಬೇರೆ ಅಂಗಡಿಯಾಗ. ಈ ಅಂಗಡಿದಲ್ಲಿ ನಿಮಗೆ ಸಿಫಾನ್ ಕ್ವಾಂಟಿಟಿದಲ್ಲಿ ನಿಮ್ಗೆ ಎಷ್ಟು ಬೇಕಲ್ಲ ಸಿಗತ್ತೆ. ಬಂದು ವಿಸಿಟ್ ಕೊಡಿ. ಸಿಫಾನ್ ನಿಮಗೆ ವೇಲ್ ಎಲ್ಲ ಬೇಕಂತ ಹೇಳಿದ್ರೆ.
ಈ ಥರ ಸಿಫಾನ್ ಒಂದು ಐತಿ, ಇದೊಂದು ಐತಿ, ಸಿಲ್ಕ್ ಒಂದು ಐತಿ.
ಓಕೆ ಸರ್.
ಇದು ನೋಡ್ರಿ ಸಿಲ್ಕ್ ಐಟಮ್, ಸಿಲ್ಕ್ ಈಗ ನಡತೈತಿ ಫುಲ್ ಪ್ಲೇನಲ್ಲಿ ಸಿಲ್ಕ್ ಐಟಮ್.
ಓಕೆ.
ಇದು ಹೋಲ್ಸೇಲ್ ರೇಟ್ 75 ರುಪೀಸ್ನಲ್ಲಿ ಸಿಗ್ತೈತಿ ನಿಮ್ಗೆ.
ಹಾಂ ಸರ್. 75 ರುಪೀಸ್ನಲ್ಲಿ ಸರ್.
ಇದರ ಕಲರ್ಸ್ ಅವೈಲೇಬಲ್ ಎಲ್ಲ ಐತಿ, white, black, red, golden, maroon, blue, pink ಎಲ್ಲ ಮೇನ್ ಕಲರ್ ಸಿಗ್ತೈತಿ.
ಓಕೆ ಸರ್.
ಸಿಫಾನಲ್ಲಿ ಕಲೆಕ್ಷನ್ ಇದೈತಿ, ಕಾಟನಲ್ಲಿ ಇಲ್ಲೇ ಐತಿ, ನೋಡ್ಬೋದು ನೀವು.
ಹಾಂ ಸರ್.
ಶಾರ್ಟ್ ವೆಲ್ ಬೇಕಂದ್ರೆ ಶಾರ್ಟ್ ವೆಲ್ ಸಿಗ್ತೈತಿ, ಸ್ಕಾರ್ಫ್ ಬೇಕಂದ್ರೆ ಸ್ಕಾರ್ಫ್ ಸಿಗ್ತೈತಿ.
ಹಾಂ ಸರ್.
ಸ್ಕಾರ್ಫ್ ಐತಿ ಬರೀ 72 ರೂಪಾಯಿ.
72 ರೂಪಾಯಿಲಿಂದ ಸ್ಟಾರ್ಟ್ ಸರ್.
ಇದು ಸ್ಕಾರ್ಫ್ ಇರ್ತೈತಿ.
ಓಕೆ.
ಸ್ಕಾರ್ಫ್ನಲ್ಲಿ ನಿಮ್ಗೆ ಸೆಲೆಕ್ಷನ್ ಫುಲ್ ಐತಿ, ನೋಡ್ತಿದ್ವಿ.
ಹಾಂ ಸರ್.
ಇದು ಒಂದು ಐಟಮ್ ಐತಿ, ಪೂರಾ ಕಲೆಕ್ಷನ್ ಇದು ಸ್ಕಾರ್ಫ್ ಐಟಮ್. ಇದೇನೈತಿಲ್ಲ ಬರೀ ಕಾಟನ್ ಸೆಕ್ಷನ್, ಪೂರಾ ಮೀಡಿಯಂ ರೇಂಜ್ ಇಡ್ತೀವಿ.
Okay sir. Cotton section. ಹಾಂ ಸರ್.
ಏನೈತಿಲ್ಲ ನಮ್ಮ ವೇಲ ಏನೈತಿಲ್ಲ ಬರೀ ರೆಗ್ಯುಲರ್ ಪ್ಯಾಟರ್ನ್, ಫ್ಯಾನ್ಸಿ ಐಟಮ್ ಒಟ್ಟ ಮಾರಂಗಿಲ್ಲ.
ಹಾಂ. ಓಕೆ ಓಕೆ ಸರ್, ರೆಗ್ಯುಲರ್ ಏನು ನಡೀತೈತಿ ಅದು ಸಿಗತ್ತೆ ಸರ್. ಯಾಕಂದರೆ ಫ್ಯಾನ್ಸಿದಲ್ಲಿ ಏನಿದೆ ಸ್ನೇಹಿತರೆ, ನಿಮಗೆ ಮಾರಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಯಾವಾಗಾರು ಒಮ್ಮೆ ಹೋಗುತ್ತೆ. ಬಟ್ ಇದು ರೆಗ್ಯುಲರ್ ಐಟಮ್ ಏನಿದೆಲ್ಲ ನಿಮಗೆ ಜಾಸ್ತಿ ಸೇಲ್ ಆಗೋದು. ಎಲ್ಲ ಐಟಮ್ ಇವ್ರ ಕಡೆ ನಿಮಗೆ ಸಿಗತ್ತೆ, ಬಂದು ವಿಸಿಟ್ ಕೂಡ. ಅದೇ ಥರ ಹಿಂದ್ಗಡೆನೂ ಇನ್ನೂ ತುಂಬ ಕಲೆಕ್ಷನ್ ಇದೆ, ಅದು ಸ್ವಲ್ಪ ಎಲ್ಲ ಕವರ್ ಮಾಡ್ಕೊಳ್ಳೋಣ. ಓಕೆ, ಇದು ಎಲ್ಲ.
ಶಾರ್ಟ್ ವೇಲ್ನಲ್ಲಿ ನಿಮ್ಗೆ ಎರಡು ಕ್ವಾಲಿಟಿ ಸಿಗ್ತೈತಿ.
ಹಾಂ ಸರ್.
ಇದು 27 ರುಪೀಸ್ ಬೀಳ್ತೈತಿ, 30 ರುಪೀಸ್ ಬೀಳ್ತೈತಿ.
30 ರುಪೀಸ್ ಬೀಳುತ್ತೆ. ಹಾಂ ಸರ್. ಓಕೆ, ಎಲ್ಲ ಥರದ್ದು ವೇಲ್ ಸೆಕ್ಷನ್ದಲ್ಲಿ ನಿಮ್ಗೆ ಎಲ್ಲ ಕಲೆಕ್ಷನ್ ಇಟ್ಟಿದ್ದಾರೆ.
ಇದು ಅಂಡರ್ ಗಾರ್ಮೆಂಟ್ಸ್ನಲ್ಲಿ ನೋಡ್ರಿ, ಲೇಡೀಸ್ ಐಟಮು ಜೆಂಟ್ಸ್ ಐಟಮ್ ಎರಡು ಎಲ್ಲ ಐಟಮ್ ಸಿಗ್ತೈತಿ.
ಓಕೆ, ಲೇಡೀಸ್ ಈ ಸೈಡ್ ಇದೆ, ಜೆಂಟ್ಸ್ ಇದೆ.
ಇದು ಲೇಡೀಸ್ ಐತಿ, ಇದು ಜೆಂಟ್ಸ್ ಐತಿ.
ಓಕೆ ಸರ್.
ಲೇಡೀಸ್ ಐಟಮ್ನಲ್ಲಿ ಪ್ಯಾಂಟೀಸ್ ಬ್ರಾಲಿಂದ ಕಮ್ಮಿ ರೇಟಿಂದ ಚಾಲು ಆಕೈತಿ, 220 ರುಪೀಸಿಂದ ಚಾಲು ಆಕೈತಿ. ಓರ್ಸಾ ಅಂತ ಕಂಪ್ನಿ ಇರ್ತೈತಿ.
ಹಾಂ ಸರ್.
ಅದು ವೆರೈಟೀಸ್ ನಿಮ್ಗೆ ಎಲ್ಲ ತೋರ್ಸಾಕಂತೂ ಆಗಂಗಿಲ್ಲ, ವೀಡಿಯೋ ದೊಡ್ಡದಾಕೈತಿ.
ಹಾಂ ಸರ್.
ಏನೈತಿಲ್ಲ, ಇಲ್ಲೇ ಕಲೆಕ್ಷನ್ ನೋಡ್ಬೋದು ನೀವು.
ಹಾಂ ಸರ್.
ಸಾದಾಲಿಂದ ಚಲೋ ಕ್ವಾಲಿಟಿ ಮಟ್ಟ ಎಲ್ಲ ಐತಿ.
ಹಾಂ ಸರ್.
ಇದು ಏನೈತಿ ಪ್ರೀಮಿಯಂ quality, 220 dozen, 220 dozen.
ಸಾದಾ ಅಂತ ಹೇಳಿದ್ರು ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್? 220 rupees dozen. ಹಾಂ
ಓರ್ಸಾ ಕಂಪ್ನಿ ಬರ್ತೈತಿ. ಇದು ಮೀಡಿಯಮ್ ರೇಟ್. ಇದು ಡಿಸಾ ಕ್ವಾಲಿಟಿ ಇರ್ತೈತಿ, ಇದು ನಿಮ್ಗೆ 29 ರೂಪಾಯಿ ಬೀಳ್ತೈತಿ.
ಹಾಂ ಸರ್.
80, 85, 90 ಎಲ್ಲ ಕ್ವಾಲಿಟಿ ಮೇಲೆ ಸೈಜ್ ಬೇರೆ ಬೇರೆ ಐತಿ.
29 ರೂಪಾಯಿ ಸರ್.
ಡಿಸಾ ಐತಿ, ಮಿಡಾಸ್ ಐತಿ, SKC ಐತಿ, ಈಸಾ ಐತಿ.
ಹಾಂ ಸರ್. ಓಕೆ.
ಈಸಾ ಬೇಕಂದ್ರೆ ಈಸಾನು ಸಿಗ್ತೈತ್ರಿ.
ಹಾಂ ಸರ್.
ಈಸಾನಲ್ಲೇ ಜೆಂಟ್ಸ್ ಲೇಡೀಸ್ನಲ್ಲಿ ಬರೀ ಅಂಡರ್ ಗಾರ್ಮೆಂಟ್ಸ್, ಜೆಂಟ್ಸ್ನಲ್ಲಿ ಏನೈತಿಲ್ಲ ಬನೀನ್ ನಿಕ್ಕರ್ ಎಲ್ಲ ಅವೈಲೇಬಲ್ ಐತಿ. ಈಸಾನಲ್ಲಿ ಯಾವ ಬೇಕಂದ್ರೆ ಅದು ನೀವು ನೋಡ್ಬೋದು.
ಹಾಂ ಸರ್.
ಜಿಮ್ ಬನೀನ್ ಒಂದು ಇಡಂಗಿಲ್ಲ, ಅಂಡರ್ ಗಾರ್ಮೆಂಟ್ಸ್ನಲ್ಲಿ ಎಲ್ಲ ಐಟಮ್ ಇಡ್ತೀವಿ.
ಹಾಂ ಸರ್.
ಬನೀನಲ್ಲಿ ಒಂದು 3-4 ಐಟಮ್ ಇಡ್ತೀವಿ. ಕ್ಲಾಸಿಕ್, ಕ್ಲಾಸಿ, ಕೂಲ್ಡ್, ಕ್ಲ್ಯಾಮ್ ಎಲ್ಲ ಇಡ್ತೀವಿ.
ಓಕೆ. ಹಾಂ ಸರ್.
ಇದು ಎಲ್ಲ ಏನೈತಿಲ್ಲ ನಮ್ಮ ಸೆಲೆಕ್ಷನ್ ನೋಡ್ಬೋದು ನೀವು. ಮತ್ತು ಕಮ್ಮಿ ರೇಟ್ನಲ್ಲೇ ಬೇಕಂದ್ರೆ ನಿಮ್ಗೆ ಲಕ್ಕಿ ಮ್ಯಾನ್ಗಂತೂ ಸಿಗ್ತೈತಿ. ಲಕ್ಕಿ ಮ್ಯಾನ್ ಫುಲ್ ಸೇಲಿಂಗ್ ಐಟಮ್ ಐತಿ.
ಹಾಂ ಸರ್.
ಇದರಲ್ಲಿ ವೈಟ್ ಆಗಲಿ, ಕಲರ್ ಆಗಲಿ, ಸಣ್ಣ ಗುಡ್ದಾಗಲಿ, ದೊಡ್ಡದಾಗಲಿ ಎಲ್ಲ ಕಲೆಕ್ಷನ್ಸ್ ನೋಡ್ಬೋದು ನೀವು.
ಓಕೆ ಓಕೆ, ಎಲ್ಲ ಮಕ್ಕಳದ್ದು ಬೇಕಂದ್ರೆ ಅದನ್ನು ಸಿಗತ್ತೆ, ದೊಡ್ಡವ್ರು ಬೇಕಂದ್ರೆ ಅದನ್ನು ಸಿಗತ್ತೆ.
ಲೇಡೀಸ್ ಇದು ಕಮ್ಮಿ ರೇಟಿಂದು, ಇದು ಕಮ್ಮಿ ರೇಟ್ ಅಂದ್ರೆ 28 ರೂಪಾಯಿ ಚಾಲು ಆಗೈತಿ.
ಕಮ್ಮಿ ಅಂತ ಹೇಳಿದ್ರೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ?
80 ನಂಬರ್ 28 ರೂಪಾಯಿ ಬೀಳ್ತೈತಿ. ಸೈಜ್ ಮೇಲೆ 2-3 ರೂಪಾಯಿ ಜಂಪ್ ಇರ್ತೈತಿ.
ಹಾಂ ಹಾಂ.
100 ಮಟ್ಟ ಸೈಜ್ ಸಿಗ್ತೈತಿ. ಕಲರ್ ಬೇಕಂದ್ರೆ colour, half sleeve half full ಬೇಕಂದ್ರೆ RNS ಬೇಕಂದ್ರೆ RNS ಸಿಗ್ತೈತಿ.
Okay sir. ಓಕೆ.
ಸ್ಲ್ಯಾಕ್ಸ್ ನೋಡ್ಬೋದು ನೀವು, ಸ್ಲ್ಯಾಕ್ಸ್ ಸಿಗ್ತೈತಿ. ಲೇಡೀಸ್ನಲ್ಲಿ ಕಮ್ಮಿ ರೇಟ್ಲಿಂದ ಚಾಲು ಆಕೈತಿ. ಜರ್ಸಿ ಸ್ಲ್ಯಾಕ್ಸ್ ಸಿಗ್ತೈತಿ.
ಹಾಂ ಸರ್.
ಜರ್ಸಿ ಸ್ಲ್ಯಾಕ್ಸ್ನಲ್ಲಿ ಪ್ಲೇನ್, ಪ್ರಿಂಟೆಡ್ ಎರಡು ಅವೈಲೇಬಲ್ ಐತಿ.
ಓಕೆ
ಇದು ಐಟಮ್ ಏನೈತಿಲ್ಲ 11 ರೂಪಾಯಿ 10 ರೂಪಾಯಿ ಚಾಲು ಆಕೈತಿ. ಪ್ಲೇನ್ ಬೇಕಂದ್ರೆ ಪ್ಲೇನ್, ಪ್ರಿಂಟ್ ಬೇಕಂದ್ರೆ ಪ್ರಿಂಟೆಡ್.
ಓಕೆ, ಇದು 11 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಇದು ಕಮ್ಮಿ ರೇಟಿಂದ ಐಟಮ್. ಇದು ಕಾಟನಲ್ಲಿ ಬೇಕಂದ್ರೆ ದುರ್ಗಾ ಕ್ವಾಲಿಟಿ ಸಿಗ್ತೈತಿ, ಡಿಸ್ಸಾ ಸಿಗ್ತೈತಿ, ಜಗನ್ ಸಿಗ್ತೈತಿ, SKC ಸಿಗ್ತೈತಿ.
ಹಾಂ.
4 ಕ್ವಾಲಿಟಿ ಅವೈಲೇಬಲ್ ಐತಿ ನಿಮ್ಮ ಬಾಕ್ಸ್ನಲ್ಲಿ item.
ಓಕೆ
Slacks Item, ಬ್ರೇಷರ್
Okay sir. ಸ್ಲ್ಯಾಕ್ಸಲ್ಲಿ ಎಲ್ಲ ನಿಮಗೆ ಅಂಡರ್ ಗಾರ್ಮೆಂಟ್ಸಲ್ಲಿ ಯಾವುದು ಕಲೆಕ್ಷನ್ ಬೇಕಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಮಾಡಿ. ನಿಮಗೆ ಇಷ್ಟ ಇದ್ದುದು ರೇಟ್ದಲ್ಲಿ ಇಲ್ಲಿ ಎಲ್ಲ ಕಲೆಕ್ಷನ್ ಸಿಗುತ್ತೆ. ನಿಮ್ಗೆ ಯಾವ ರೇಟ್ ಬೇಕಲ್ಲ ಆ ರೇಟ್, ನಿಮಗೆ 100 ರೂಪಾಯಿ ಒಳಗೆ ಬೇಕಂದ್ರೆ ಅದನ್ನು ಸಿಗುತ್ತೆ, 20 ರೂಪಾಯಿ 30 ರೂಪಾಯಿದಲ್ಲಿ ಬೇಕಂದ್ರೆ ಅದನ್ನು ಸಿಗುತ್ತೆ. ಎಲ್ಲ ಥರದ್ದು ಕಲೆಕ್ಷನ್ ಇದೆ. ಇದು ಸೆಕ್ಷನ್ ಎಲ್ಲ ನೋಡ್ಕೋಬೋದು. ಲೇಡೀಸ್ ವೇರ್.
ಇದು ಸ್ಲಿಪ್ ಐತಿ, ಎಲ್ಲ ಸ್ಲಿಪ್ ಐಟಮ್ ಐತ್ರಿ. ಸ್ಲಿಪ್ನಲ್ಲಿ ನಿಮ್ಗೆ ಕಮ್ಮಿ ರೇಟಿಂದ ಚಾಲು ಆಗೈತಿ.
ಹಾಂ sir.
245 dozen, 245 dozen.
245 rupees dozen sir.
Adjustment, without adjustment ಎರಡೂ ಸಿಗ್ತೈತಿ. ವಿದೌಟ್ ಅಡ್ಜಸ್ಟ್ಮೆಂಟ್ ತೊಗೊಂಡ್ರೆ 245, ಅಡ್ಜಸ್ಟ್ಮೆಂಟ್ ತೊಗೊಂಡ್ರೆ 248. ಬಾಕ್ಸ್ನಲ್ಲಿ ಬೇಕಂದ್ರೆ ಬಾಕ್ಸ್ನಲ್ಲಿ ಸಿಗ್ತೈತಿ.
Okay sir.
28 ರೂಪಾಯಿ ಚಾಲು ಆಕೈತಿ.
ಹಾಂ ಸರ್.
ಸ್ಲಿಪ್ ಬರೀ 20 ರೂಪಾಯಿ ಚಾಲು ಆಕೈತಿ. ನಮ್ಮ ಕಡೆ ಪ್ರೀಮಿಯಂ ಕ್ವಾಲಿಟಿ, ಸಾದಾ ಇರಂಗಿಲ್ಲ, ಪ್ರೀಮಿಯಂ ಕ್ವಾಲಿಟಿ ಸಾದಾ ಬರ್ತೈತಿ.
ಹಾಂ, ಪ್ರೀಮಿಯಂ ಕ್ವಾಲಿಟಿ, ಸಾದಾ ಇರಲ್ಲ.
ಇಕ್ಕಿಂದು ನಾವು ಇಡಂಗಿಲ್ಲ, ಚಲೋ ಕಟ್ಟಿ ಇಡ್ತೀವಿ.
ಹ್ಞೂ. ಹಾಂ sir.
ಕಂಪ್ಲೀಟ್ ಬರಬಾರ್ದು ಕಸ್ಟಮರ್ ಇದು. ಮತ್ತು ಬ್ರೇಷರ್ನಲ್ಲಿ ಏನೈತಿಲ್ಲ 32 ರೂಪಾಯಿ ಚಾಲು ಐತಿ.
Okay sir.
32ರಿಂದ ನಿಮ್ಗೆ 200 ರೂಪಾಯಿ ಮಟ್ಟ ಸಿಗ್ತೈತಿ. 32 ರೂಪಾಯಿ, 40 ರೂಪಾಯಿ, 44 ರೂಪಾಯಿ, 60 ರೂಪಾಯಿ, 78 ರೂಪಾಯಿ ಎಲ್ಲ ಅವೈಲೇಬಲ್ ಐತಿ ನಮ್ಗೆ.
Okay sir. Okay sir.
ಸಣ್ಣ ಸೈಜ್ನಲ್ಲಿ ನಿಕ್ಕರ್ ಇಕ್ಕರ್ ಕಮ್ಮಿ ರೇಟ್ನಲ್ಲಿ ಎಲ್ಲ ಸಿಗ್ತೈತಿ. ಲೂಸ್ ಬೇಕಂದ್ರೆ ಲೂಸ್ ಸಿಗ್ತೈತಿ, ಬಾಕ್ಸ್ ಪ್ಯಾಕಿಂಗ್ ಬಾಕ್ಸ್ ಪ್ಯಾಕಿಂಗ್ ಸಿಗ್ತೈತಿ.
ಹಾಂ ಸರ್.
ಸಣ್ಣ ಗುರು ಬನ್ನಿ ನೋಡಿದ್ರೆ ನೀವು ಲಕ್ಕಿ ಮ್ಯಾನಲ್ಲಿ ಅದು ಐಟಮಿಗೆ ಇದು ಐಟಮ್ ಮಾರ್ಬೋದು ನೀವು.
ಹಾಂ ಸರ್.
ಸಣ್ಣಗು ನಿಕ್ಕರ್ ಇರ್ತೈತಿ, ಡಜನ್ ಲೆಕ್ಕ ಇರ್ತೈತಿ.
ಓಕೆ.
ಇದು 50ಲಿಂದ ನಿಮ್ಗೆ 90 ಮಟ್ಟ ಸೈಜ್ ಸಿಗ್ತೈತಿ.
ಹಾಂ ಸರ್.
ಸೈಜ್ ಮೇಲೆ ಇಟ್ಟಿರ್ತೈತಿ.
ಇದು 70-75 rate, 190 dozen.
ಹಾಂ ಸರ್.
ಸಣ್ಣ ಸೈಜ್ ತೊಗೊಂಡ್ರೆ 170, 180 ಡಜನ್ ಹಂಗೆ ರೇಟ್ ಇರ್ತೈತಿ.
ಹಾಂ ಸರ್. ಹಾಂ.
ಎಂಥ ಬೇಕಂತ ಡಿಸೈನ್ ಸಿಗ್ತೈತಿ, ಕಲರ್ ಸಿಗ್ತೈತಿ.
Okay
ಇದ್ರಾಗ ಕಲರ್ ಡಾರ್ಕ್ colour ಇದು ಲೈನ್ಸ್ನಲ್ಲಿ ಎರಡು ಪ್ಯಾಟರ್ನಲ್ಲೇ ಸಿಗ್ತೈತಿ.
okay okay sir.
ಸೈಜ್ ಪೂರಾ ಅವೈಲೇಬಲ್ ಸೈಜ್ ಸಿಗ್ತೈತಿ.
Okay sir.
ದೊಡ್ಡರ್ನಲ್ಲೇ ಕಮ್ಮಿ ರೇಟ್ನಲ್ಲಿ ಬೇಕಂದ್ರೆ ಕಮ್ಮಿ ರೇಟ್ನಲ್ಲಿ ಸಿಗ್ತೈತಿ, 50 ರೂಪಾಯಿ.
50 ರೂಪಾಯಿ ಸರ್. ಓಕೆ.
40, 90 ನಂಬರ್, 100 ನಂಬರ್ ಎರಡು ಸೈಜ್ ಬರ್ತೈತಿ.
ಹಾಂ ಸರ್.
90 ನಂಬರ್ 45 ರೂಪಾಯಿ, 100 ನಂಬರ್ ತೊಗೊಂಡ್ರೆ 50 ರೂಪಾಯಿ. ಮತ್ತು ಬಾಕ್ಸ್ ಕಲೆಕ್ಷನ್ ನೋಡಿದ್ರೆ ಬಾಕ್ಸ್ ಕಲೆಕ್ಷನಲ್ಲೇ ಎಲ್ಲ ಐತಿ ನಿಮ್ಮ ಕಡೆ. ನಮ್ಮ ಕಡೆ ಜಿಯೋ ಐತಿ. ಜಿಯೋ ಬೇಕಂದ್ರೆ ಕಮ್ಮಿ ರೇಟ್ನಲ್ಲಿ ಜಿಯೋ ಐಟಮ್ನಲ್ಲಿ ಪೂರ ಐತಿ.
ಓಕೆ. ಈಸಾ ಜಿಯೋದಲ್ಲಿ ಎಲ್ಲ ಇದೆ.
ಇಸಾ ಜಿಯೋ ಎರಡು ಕ್ವಾಲಿಟಿ, SKC ಒಂದು, ಮೂರು ಕ್ವಾಲಿಟಿ ನಮ್ಮ ಕಡೆ ಅಂಡರ್ ಗಾರ್ಮೆಂಟ್ಸ್ನಲ್ಲಿ ಸಿಗ್ತೈತಿ.
Okay sir.
ಈಗ ನೋಡ್ರಿ, ಇದು ಲಂಗ ಐಟಮ್ಸ್.
Okay sir.
ಲಂಗಾನಲ್ಲೇ ನಿಮ್ಗೆ ಏನೈತಿಲ್ಲ ವೆರೈಟೀಸ್ ಬೇರೆ ಬೇರೆ ಸಿಗ್ತೈತಿ. ನಮ್ಮ ಕಡೆ ಲಂಗ 70 ರೂಪಾಯಿಲಿಂದ ಚಾಲು ಆಕೈತಿ.
ಹಾಂ ಸರ್.
ಕಟ್ ಟು ಕಟ್ ತೊಗೊಂಡ್ರೆ 30 ಕಟ್ಟ ಇರ್ತೈತಿ, 30 ಕಲರ್ ಇರ್ತೈತಿ.
ಹಾಂ ಸರ್. ಹಾಂ ಸರ್.
ಯಾವ 30 ಸೆಟ್ ಟು ಸೆಟ್ ತೊಗೊಂಡ್ರೆ 7 ಪೀಸ್ 70 ರೂಪಾಯಿಲಿಂದ ಚಾಲು ಆಗೈತಿ, 8 ಪೀಸ್ 80 ರೂಪಾಯಿಲಿಂದ ಚಾಲು ಆಗೈತಿ. ಚಲೋ ಕ್ವಾಲಿಟಿ ಬೇಕು ಚಲೋ ಕ್ವಾಲಿಟಿ ಐತಿ.
ಹಾಂ ಸರ್. ಓಕೆ
ಲೇಸ್ನಲ್ಲಿ ಬೇಕಂದ್ರೆ ಲೇಸ್ನಲ್ಲೇನು ಸಿಗ್ತೈತಿ, 80 85 ರೂಪಾಯಿದು.
ಓಕೆ
ಲೇಸ್ನಲ್ಲಿ ಏನೈತಿಲ್ಲ 3 ಕ್ವಾಲಿಟಿ ಐತಿ, 80 ರೂಪಾಯಿ
ಓಕೆ. ಇದ್ರಾಗ 7 ಪೀಸ್, 8 ಪೀಸ್, 10 ಪೀಸ್ ಎಲ್ಲ ಸಿಗತ್ತೆ ಸರ್.
ಎಲ್ಲ ಸಿಗ್ತೈತಿ. ಅದು ಕ್ವಾಲಿಟಿ ಮೇಲೆ ಕ್ವಾಲಿಟಿನೂ ಭಾಳ ಐತ್ರಿ.
ಹಾಂ ಸರ್.
ಕ್ವಾಲಿಟಿ ನಮ್ಮ ಕಡೆ ಲಂಗಾನಲ್ಲೇ ನೀವು ನೋಡ್ಬೋದು, 5 ಪ್ಯಾಟರ್ನ್ ಐತಿ.
ಹಾಂ ಸರ್.
ಲೇಸ್ನಲ್ಲೇನು 3 ಕ್ವಾಲಿಟಿ ಐತಿ. ಲೇಸ್ನಲ್ಲಿ ಒಂದು ಸಾದಾ ಬರ್ತೈತಿ 80 ರೂಪಾಯಿ 7 ಪೀಸು.
ಓಕೆ. ಹಾಂ ಸರ್.
ಇದೇನೈತಿಲ್ಲ 95, ಇದು 110 ರೂಪಾಯಿ.
110 ರೂಪಾಯಿ ಸರ್.
ನಿರ್ಗಿನಲ್ಲೇನು ಭಾಳ ಐಟಮ್ ಐತಿ, 70 ರೂಪಾಯ್ದು ಐತಿ, 80 ರೂಪಾಯ್ದು ಐತಿ, 85 ರೂಪಾಯ್ದು ಐತಿ, 95 ರೂಪಾಯ್ದು ಐತಿ, 110 ರೂಪಾಯ್ದು ಐತಿ, 105 ರೂಪಾಯ್ದು ಐತಿ.
ಹಾಂ ಹಾಂ ಸರ್.
ಎಲ್ಲ ಪೂರಾ ಐಟಮ್ ಸಿಗ್ತೈತಿ ಲಂಗಾನಲ್ಲಿ.
ಪೂರ ಐಟಮ್ ಸಿಗತ್ತೆ.
ಕಮ್ಮಿ ರೇಟ್ಲಿಂದ ಕಾಸ್ಟ್ಲಿ ಮಟ್ಟ ಪೂರಾ ಸಿಗ್ತೈತಿ.
ಹಾಂ ಸರ್. ಸ್ನೇಹಿತರೆ, ನಿಮಗೆ ಸಾರಿ ಪೇಟಿಕೋಟದಲ್ಲಿ ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ, ಎಲ್ಲ ಕಲೆಕ್ಷನ್ ಇದೆ. ಈ ಸೈಡು ಇದೆ ನಿಮಗೆ, ಈ ಸೈಡು ಇದೆ, ನೋಡ್ಕೋಬೋದು. ಇನ್ನೂ ಮೇಲ್ಗಡೆನೂ ಇದೆ. ಅಷ್ಟು ಎಲ್ಲ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
ಇದು ನೋಡ್ಬೋದು ನೀವು, ಎಲ್ಲ ನಮ್ದು ಇದು ಹ್ಯಾಂಡ್ಲೂಮ್ಸ್ ಐಟಮ್ ಐತಿ. ಟಾವೆಲ್ನಲ್ಲಿ ಟಾವೆಲ್ ಆಗಲಿ, ಕಡ್ಡಿ ವಸ್ತ್ರ ಆಗಲಿ, ಚಾಪಿ ಆಗಲಿ, ಚಾಪಿ ಬೇಕು ಚಾಪಿ ಐತಿ, ಸೋಫಾ ಸೆಟ್ ಬೇಕು ಸೋಫಾ ಸೆಟ್ನಲ್ಲೇ ಸಿಗ್ತೈತಿ ನಿಮ್ಗೆ.
ಹ್ಯಾಂಡ್ಲೂಮ್ ಸೆಕ್ಷನ್ ಸರ್ ಇದು. ಓಕೆ. ಹಾಂ ಸರ್. ಓಕೆ.
ಸೋಫಾ ಸೆಟ್ನಲ್ಲೇನು ಎಲ್ಲ ಐತಿ, ಅದು ಐತಿ.
ಸೋಫಾ ಸೆಟ್ ಎಲ್ಲ ಬೇಕಂದ್ರೆ ಅದೂ ಇದೆ ಸರ್. ಹಾಂ ಹಾಂ ಸರ್.
350ಲಿಂದ ಚಾಲೂ ಆಕೈತಿ, 720 ಲಾಸ್ಟ್ ರೇಂಜ್ ಐತಿ ನಮ್ಮ ಕಡೆ.
Okay sir.
ಟಾವೆಲ್ನಲ್ಲಿ ಏನೈತಿಲ್ಲ 85 ರೂಪಾಯಿ, 85 ರೂಪಾಯಿ 4 ಪೀಸು,
ಹಾಂ ಸರ್. 85 ರೂಪಾಯಿದಾಗ 4 ಪೀಸ್ ಸರ್ ಇದು.
85 ರೂಪಾಯಿ 4 ಪೀಸು, 100ಕ್ಕೆ 3 ಮಾರುವ ಐಟಮ್ ಇದು ಹೊರಗೆ.
ಹಾಂ ಸರ್. ಓಕೆ.
ಈ ಥರ ಈ ತಲಿನ ರೇಟ್ ಚಾಲೂ ಆಗಿ ನಿಮ್ಗೆ 200 250 ರೂಪಾಯಿ ಮಟನೂ ಸಿಗ್ತೈತಿ ನಮ್ಮ ಕ್ವಾಲಿಟಿ.
ಹಾಂ ಸರ್.
ಕ್ವಾಲಿಟಿ ಅಂತ ಬೇಕಂತ ಕ್ವಾಲಿಟಿನಲ್ಲೇ ಕಾಟನಲ್ಲೇ ನೀವು ನೋಡ್ಬೋದು.
ಹಾಂ ಸರ್.
ಇದು ಸಿಗ್ತೈತಿ 94 ರೂಪಾಯಿ
94 ರೂಪಾಯಿ ಸಿಂಗಲ್ ಪೀಸ್ ಸರ್ ಇದು.
ಸಿಂಗಲ್ ಪೀಸ್. ಇದು ತೋರಿ, ಇದು 185 ರೂಪಾಯಿ.
ಓಕೆ.
ಹೋಲ್ಸೇಲ್ ರೇಟ್ ಅಂದ್ರೆ ಹೋಲ್ಸೇಲ್ ರೇಟ್ನಲ್ಲಿ ಬಂಡಲ್ ಟು ಬಂಡಲ್ ತೊಗೋಬೋದು ನೀವು.
ಹಾಂ ಸರ್.
ಬಂಡಲ್ ನೋಡಿ, ಬಂಡಲ್ ತೊಗೊಂಡಿದ್ರೆ ಪೀಸ್ ಮೇಲೆ 10 ರೂಪಾಯಿ 5 ರೂಪಾಯಿ ಲೆಸ್ ಇರ್ತೈತಿ.
ಹಾಂ ಹಾಂ ಸರ್.
ಹೋಲ್ಸೇಲ್ ರೇಟ್ ನೀವು ಬಂದ ಮೇಲೆ ನಿಮ್ಗೆ ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಸೆಟ್ ಆಕೈತಿ. ಇಲ್ಲಿ ವಿಡಿಯೋನಲ್ಲಿ ನೋಡಿ ಹೇಳಿದ್ರೆ ಗೊತ್ತಾಗಂಗಿಲ್ಲ.
ಹಾಂ
ಇಲ್ಲಿ ವೆರೈಟೀಸ್ನಲ್ಲಿ ನೀವು ಕೈ ಹೆಂಗೆ ಹೇಳ್ತೀರಿ ಹಂಗೆ ಕ್ವಾಲಿಟಿ ಐತಿ.
ಹೌದು ಸರ್.
ಖಾದಿ ಕಾಟನ್ ಬೇಕು ಖಾದಿ ಕಾಟನ್ ಐತಿ, ಕಾಟನ್ ಪ್ಯೂರ್ ಕಾಟನ್ ಬೇಕು ಪ್ಯೂರ್ ಕಾಟನಲ್ಲಿ ಸಿಗ್ತೈತಿ.
ಹಾಂ ಸರ್. ಹಾಂ.
ಖಾದಿ ಕಾಟನಲ್ಲಿ 30 ರೂಪಾಯಿಲಿಂದ ಚಲೋ ಐತಿ, ಮತ್ತು ಇಲ್ಲಿಂದ 50-60 ರೂಪಾಯಿ ಮಟ್ಟ ಸಿಗ್ತೈತಿ.
ಓಕೆ ಸರ್. ಹಾಂ ಸರ್. ಹಾಂ ಸರ್. ಓಕೆ ಸ್ನೇಹಿತರೆ, ಇದರಲ್ಲಿ ನಿಮಗೆ ಪಂಚಿ ಗಿಂಚಿ ಲುಂಗಿ ಗಿಂಗಿ ಬೇಕಂತ ಹೇಳಿ ಅದು ಎಲ್ಲ ಐಟಮ್ ಇದೆ. ಕರ್ಚಿಪ್ ಬೇಕಂತ ಕರ್ಚಿಪ್ ಸಿಗತ್ತೆ. ಎಲ್ಲ ಹ್ಯಾಂಡ್ಲೂಮ್ದಲ್ಲಿ. ಮತ್ತು ನಿಮಗೆ ಟೇಬಲ್ ಗಿಬಲ್ ಬೇಕಂತ ಹೇಳಿ ಅದನ್ನು ಸಿಗತ್ತೆ. ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
Napkin, Turkey towel, napkin, Turkey towel, white towel, zari towel.
ಹಾಂ ಹಾಂ sir. ಹಾಂ ಸರ್. ಓಕೆ, ಅದೇ ಥರ ನಿಮಗೆ ಶಾಲ್ ಗೀಲ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಅದೂ ಇದೆ.
ಈ ಥರ ಜರಿ ಟವೆಲ್, ಜರಿ ಟವೆಲ್ ಬೇಕಂದ್ರೆ ಜರಿ ಟವೆಲ್ ಸಿಗ್ತೈತಿ. ಶಲ್ಲೆ ಬೇಕಂದ್ರೆ ಶಲ್ಲೆ ಸಿಗ್ತೈತಿ ರೀ. ವೈಟ್ ಲುಂಗಿ ವೈಟ್ನಲ್ಲೇ ಬೇಕಂದ್ರೆ ವೈಟ್ನಲ್ಲೇ ಕಮ್ಮಿ ರೇಟ್ನಲ್ಲೇ ಸಿಗ್ತೈತಿ.
ಹಾಂ ಸರ್.
86 ರೂಪಾಯಿ, 98 ರೂಪಾಯಿ, 120 ರೂಪಾಯಿ, 126 ರೂಪಾಯಿ Change ಆಕೈತಿ ರೀ.
ಹಾಂ ಸರ್. ಹಾಂ ಸರ್. ಅಂದರೆ ಯಾವ ಥರ ಕ್ವಾಲಿಟಿ ಇದೆ ಆ ಥರ ರೇಟ್ ಚೇಂಜ್ ಆಗುತ್ತೆ sir.
ಕ್ವಾಲಿಟಿ ಮೇಲೆ rate ಐತಿ ಎಲ್ಲ ಐಟಮ್.
Okay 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 sir.
ಲುಂಗಿ ತಾನಲ್ಲಿ ಲುಂಗಿ ಬೇಕಂದ್ರೆ ಲುಂಗಿ ಸಿಗ್ತೈತಿ, 66 ರೂಪಾಯಿಲಿಂದ ಚಲೋ ಐತಿ.
ಹಾಂ ಸರ್.
ಮತ್ತು ಕಟ್ನಲ್ಲೇ ತೊಗೊಂಡ್ರೆ ಐತಿ, ಕಟ್ ಸಿಂಗಲ್ ಪೀಸ್ ಬರ್ತೈತಿ 72, 72 mix colour, bundle to bundle 69 rupees ಬೀಳ್ತೈತಿ ನಿಮ್ಗೆ.
72 ಎಲ್ಲ ಮಿಕ್ಸ್ ಕಲರ್ ಬರುತ್ತೆ sir ಇದು? ಓಕೆ ಓಕೆ.
ಮತ್ತು ಚಲೋ ಕ್ವಾಲಿಟಿ ಬೇಕು, ಚಲೋ ಕ್ವಾಲಿಟಿದು ಸಿಗ್ತೈತಿ ಎಲ್ಲ.
ಹಾಂ ಸರ್. ಓಕೆ ಸ್ನೇಹಿತರೆ, ಎಲ್ಲ ಕಲೆಕ್ಷನ್ ಇದೆ, ನೋಡ್ಕೋಬೋದು. ಈ ಶಾಪ್ದಲ್ಲಿ ನಿಮಗೆ ಯಾವುದೂ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇಟ್ಟಿದ್ದಾರೆ ನಿಮಗೆ. ಅದು ಅಷ್ಟೇ ಅಲ್ಲ, ನಿಮಗೆ ಚಾಪಿ ಬೇಕಂದ್ರೆ ಅದನ್ನು ಸಿಗತ್ತೆ, ಚಾಪಿ ಇದೆ. ಮತ್ತು ನಿಮಗೆ ಇಲ್ಲಿ ಎಲ್ಲ ಸೋಫಾ ಕವರ್ ಎಲ್ಲ ಬೇಕಂತ ಹೇಳಿದರೆ ಅದನ್ನು ಸಿಗತ್ತೆ. ಎಲ್ಲ ಸೆಟ್ ಇದೆ, ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ. ಚಾಪಿದಲ್ಲಿ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಚಾಪಿ ನಿಮ್ಗೆ ಏನು ನಮ್ಮ ಕಡೆ ರೇಂಜ್ ಚಾಲೂ ಆಗೈತಿ, single size 90 rupees, 92 rupees, 92 ರುಪೀಲಿಂದ ಚಲೋ ಐತಿ.
92 rupees sir ಇದು. ಓಕೆ.
ಚಲೋ ಕ್ವಾಲಿಟಿ ಇದ್ರಾಗ ಮೀಡಿಯಮ್ ಕ್ವಾಲಿಟಿ ಒಂದು ಇರ್ತೈತಿ. ನಾವು ಮೂರು ಕ್ವಾಲಿಟಿ ಇಟ್ಟೀವಿ.
ಹಾಂ ಸರ್. ಇದು ಮೀಡಿಯಮ್ ಸರ್ ಇದು.
ಇದು ಮೀಡಿಯಮ್,
ಓಕೆ, ಇದು ನಿಮಗೆ ದಪ್ಪ ಕಡ್ಡಿ ಬೇಕಂದ್ರೆ ಅದನ್ನು ಸಿಗತ್ತೆ, ಸ್ಮಾಲ್ ಕಡ್ಡಿ ಎಲ್ಲ ಬೇಕಂತ ಹೇಳಿ ಅದನ್ನು ಸಿಗತ್ತೆ.
ಇದು 185 ಸಿಂಗಲ್, 185 ಸಿಂಗಲ್.
ಹಾಂ ಸರ್.
ಲೈಲಾನ್ ಬೇಕಂದ್ರೆ ಲೈಲಾನ್ ಸಿಗ್ತೈತಿ.
ಓಕೆ, ಫುಲ್ ಪ್ಯೂರ್ ಸ್ವಲ್ಪ ಲೈಲಾನ್ದಲ್ಲಿ ಒಳ್ಳೆ ಕ್ವಾಲಿಟಿ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ.
ಇದು ಲೈಲಾನ್ ಒಳ್ಳೆ ಕ್ವಾಲಿಟಿ. ಸಿಂಗಲ್ ಸೈಜ್ನಲ್ಲಿ ನಿಮ್ಗೆ ಇದು 250 ರುಪೀಸ್ ಬೀಳ್ತೈತಿ.
ಹಾಂ sir.
Double size 375, triple size 595. ಇದರಲ್ಲಿ ತೊಗೊಂಡ್ರೆ 185, 300, 410.
595. ಹಾಂ ಸರ್. ಓಕೆ.
ಇದರಲ್ಲೇ ತೊಗೊಂಡ್ರೆ ನಿಮ್ಗೆ ಏನೈತಿಲ್ಲ 92 rupees, 92, 92, 185, 221.
ಹಾಂ ಸರ್. ಹಾಂ sir.
Full big size ನಿಮ್ಗೆ 221 ರೂಪಾಯಿನಲ್ಲೇ ಸಿಗ್ತೈತಿ ಹೋಲ್ಸೇಲ್ ರೇಟ್ನಲ್ಲಿ.
ಓಕೆ, ಫುಲ್ ದೊಡ್ಡದು ಬೇಕಂತ ಹೇಳಿ ಡಬಲ್ ಏನು ಬರುತ್ತಲ್ಲ ಅದು ದೊಡ್ಡ, ಅದೂ ಸಿಗತ್ತೆ. ಓಕೆ.
ಪೂರಾ 6x9 size ಇರ್ತೈತಿ.
ಹಾಂ sir.
ದೊಡ್ಡ ಸೈಜ್ ಅಂದ್ರೆ big size 6x9 size, medium size 6x6, ಇದು ಸಣ್ಣ size 4x6.
Okay okay sir. Okay okay sir. ಎಲ್ಲ ಥರದ್ದು ಸೈಜು ಅವೈಲೇಬಲ್ ಇದೆ, ಎಲ್ಲ ವೆರೈಟಿ ಇದೆ, ಇಷ್ಟೆಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ. ಈ ಸೆಕ್ಷನ್ದಲ್ಲಿ ನಿಮಗೆ ಎಲ್ಲ ಕಲೆಕ್ಷನ್ ನಾವು ಸ್ವಲ್ಪ ತೋರಿಸೀವಿ, ಎಲ್ಲ ನೋಡ್ಕೋಬೋದು. ಅದೇ ಥರ ಮತ್ತು ಇವ್ರದ್ದು ನೆಕ್ಸ್ಟ್ ಏನು ಸೆಕ್ಷನ್ ಇದೆಯಲ್ಲ ಅದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಯಾಕಂದ್ರೆ ಈ ಸೆಕ್ಷನ್ದಲ್ಲಿ ಎಲ್ಲ ನಾವು ಕವರ್ ಮಾಡೋದು ಪ್ರಯತ್ನ ಮಾಡೀವಿ, ಇನ್ನೂ ಸ್ವಲ್ಪ ಐಟಮ್ ಎಲ್ಲ ಬಿಟ್ಟೇವಿ. ನೀವು ಬಂದಂದರೆ ಎಲ್ಲ ನಿಮಗೆ ಹೋಲ್ಸೇಲ್ ಬೇಕಂತ ಹೇಳಿದ್ರೆ ನಿಮ್ಮ ಅಂಗಡಿ ಇದೆ, ನೀವು ಮನೆಯಲ್ಲಿ ಮಾಡ್ತೀರಾ ಅಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಯ್ಬೋದು. ಬೇರೆ ಅಂಗಡಿಯಾಗ ನಿಮಗೆ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಒಂದು ಐಟಮ್ ನೀವು 12 ಪೀಸ್ 12 ಪೀಸ ಒಯ್ಬೇಕು, ನಿಮಗೆ 10 ಪೀಸ್ ಇತ್ತು 10 ಪೀಸ್ ಒಯ್ಬೇಕು. ಇಲ್ಲಿ ಆ ಥರ ಏನೂ ಕಂಡೀಷನ್ ಇರಲ್ಲ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಎಲ್ಲ ಒಯ್ಬೋದು. ಇದು ಎಲ್ಲ ನ್ಯಾಪ್ಕಿನ್ ಈ ಥರ ಎಲ್ಲ ಟೇಬಲ್ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ ಅದು ಎಲ್ಲ ಇದೆ, ಎಲ್ಲ ವೆರೈಟಿ ಇಟ್ಟಿದ್ದಾರೆ. ಬಂದು ಒಂದು ಸತ ವಿಸಿಟ್ ಕೊಡಿ ಶಾಪಿಗೆ.